ಗುರು, ಹುಲಿನ ಇಷ್ಟೊಂದು ಹತ್ರದಿಂದ ಇವತ್ತೇ ನೋಡ್ತಾ ಇರೋದು. ಏನು ಗುರಾಯಿಸ್ತಾ ಇದೆ. ಸುಮಾರು ಸಲ ಹುಲಿ ನೋಡೋವಾಗ ಮಧ್ಯ ಕಂಬಿ ಇತ್ತು, ಆದ್ರೆ ಕಂಬಿನೂ ಇಲ್ಲ ಏನೂ ಇಲ್ಲ, ಎಸ್ಕೇಪ್ ಆಗ್ತಾ ಇದೆ. ಅಲ್ಲೆಲ್ಲೆಲ್ಲೆಲ್ಲೆ ಏನು ಗುರು ಇದು, ಇಷ್ಟೊಂದು ದೊಡ್ಡದಾಗಿರುತ್ತಾ ಹುಲಿ? ಓ ಮೈ ಗಾಡ್, ಸಖತ್ ಲುಕ್ ಇದ್ರದಂತೂ. ಯಪ್ಪ ಯಪ್ಪ ಯಪ್ಪ, ಹುಲಿ ಅಂತೂ ಸಿಕ್ಕಾಪಟ್ಟೆ ಎನರ್ಜೆಟಿಕ್ಕಾಗಿ ಕಾಣ್ತಾ ಇದೆ. ಏನು ಎನರ್ಜಿ ಗುರು ಹುಲಿದು, ಯಾವ್ದಾರ ಪ್ರಾಣಿ ಬಂದರೆ ಬಗದ್ ತಿನ್ಕೊಂಡ್ಬಿಡ್ತದೆ ಹಂಗೆ, ಹಂಗಿದೆ. ಓ ಮೈ ಗಾಡ್ನೆಸ್, ಇದ್ರದ್ದು ಪಾದ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಗುರು. ಇದ್ರದ್ದು ಗರ್ಜನೆ ಯಾವುದೇ ಕಾರಣಕ್ಕೂ ಅದ್ರದ್ದು ಮುಖ ಹತ್ರ ಮುಟ್ಟಂಗಿಲ್ಲ. ಮುಖ ಹತ್ರ ಮುಟ್ಟಿದ್ರೆ ಕೋಪ ಬಂದರೆ ಬಗ್ದಾಕ್ಬಿಡ್ತದೆ ಅದು. ಏನು ಫೋಟೋ ಹೇಳ್ಕೊಡ್ತಾವ್ರೆ.
ಲಡ್ಡು ಬಂದು ಬಾಯಿಗೆ ಬಿತ್ತ.
ಜನಗಳೆಲ್ಲ ನಿಂತ್ಕೊಂಡು ನೋಡ್ತಾವ್ರೆ ಬೋನಿಂದ ಆಚೆ. ಇವತ್ತಿಂದ 100 ವರ್ಷದ ಹಿಂದೆ ಇಡೀ ವರ್ಲ್ಡಲ್ಲಿ 1 ಲಕ್ಷ ಹುಲಿ ಇತ್ತು. ಅದೇ 100 ವರ್ಷ ಆದಮೇಲೆ ಅಂದರೆ ಇವತ್ತಿಗೆ ಬರೀ 3500 ಹುಲಿಗಳು ಮಾತ್ರ ಇದೆ. ಬೋನಲ್ಲಿ ಸಾಕ್ತಾ ಇರೋ ಹುಲಿಗಳ ಬಗ್ಗೆ ಹೇಳ್ತಾ ಇಲ್ಲ, ಕಾಡಲ್ಲಿ ಇರ್ತವಲ್ಲ ವೈಲ್ಡ್ ಟೈಗರ್ಸು, ಅದರ ಪಾಪ್ಯುಲೇಷನು ದಿನದಿಂದ ದಿನಕ್ಕೆ ತೀರಾ ಅಂದರೆ ತೀರಾ ಕಮ್ಮಿ ಆಗ್ತಾ ಇದೆ. ಖುಷಿ ಪಡೋ ವಿಚಾರ ಏನು ಅಂತಂದರೆ, ವರ್ಲ್ಡಲ್ಲೇ ನಮ್ಮ ಭಾರತದಲ್ಲಿ ಹುಲಿಯ ಸಂಖ್ಯೆ ಅತಿ ಹೆಚ್ಚು ಇದೆ. ಅಂದರೆ ವರ್ಲ್ಡಲ್ಲಿರುವಂಥ ಹುಲಿ ಪಾಪ್ಯುಲೇಷನಲ್ಲಿ 80% ನಮ್ಮ ಭಾರತದಲ್ಲೇ ಇದೆ. ಇನ್ನು ಮಿಕ್ಕಂತಹ 20% ಬೇರೆ ಬೇರೆ ದೇಶಗಳಲ್ಲಿದೆ. ನ್ಯಾಷನಲ್ ಅನಿಮಲ್ ಗುರು ನಮ್ಮ ಹುಲಿ. ಇದ್ರ ಹೆಸರು ಲೂಕಾ ಅಂತೆ, ಅದ್ರ ಹೆಸರು ಭೂಮಾ ಅಂತೆ. ಗುರು ಭೂಮಾ, ನಮ್ಮ ದೇಶದಲ್ಲಿ ನಿಂಗೆ ಬೇರೆನೇ ಲೆವೆಲ್ಲು, ಭಯಂಕರ ಹೆಸರು ಮಾಡಿದ್ಯಾ ನಮ್ಮ ದೇಶದಲ್ಲಿ ನೀನು. ನಿನ್ನ ಸಾಹಸ ನಿಂಗೆ ಗೊತ್ತಿಲ್ಲ. ಇವ್ರು ಬೋನಲ್ಲಿ ಹಾಕ್ಕೊಂಡು ಇಟ್ಕೊಂಡವ್ರೆ, ಇವರೆಲ್ಲ ನಿನ್ನನ್ನು ಪಳಗಿಸ್ತವ್ರೆ. ಆದರೆ ನೀನು ಮನ್ಸು ಮಾಡಿದ್ರೆ ಇವ್ರನ್ನೆಲ್ಲ ಒಂದೇ ಏಟಕ್ಕೆ ಪಳಗಿಸ್ಬಿಡ್ಬೋದು ಅಂತ ಶಕ್ತಿ ಇದೆ ನಿಂಗೆ. ಆದರೆ ನಿನ್ನ ಶಕ್ತಿ ನಿಂಗೆ ಗೊತ್ತಿಲ್ಲ. ಹುಲಿ ಅಂತೂ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ, ಇದ್ರದ್ದು ಕಾಲು ಸಿಕ್ಕಾಪಟ್ಟೆ ದಪ್ಪ ಇದೆ. ಹುಲಿಯ ಪಾದ ಪಾದ ಹುಲಿಯ ಪಾದ. ಈ ಥರ ಯಾವತ್ತಾದರೂ ಹುಲಿನ ಮುಟ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಚಕ್ಕಲ್ಗುಲಿ ಆಗ್ತಾಯಿದೆ ಅದಕ್ಕೆ. ಅದಕ್ಕೆ ಹಿಂಗೆ ಗಟ್ಟಿ ಗಟ್ಟಿಗೆ ಮುಟ್ಟಬೇಕು. ಹುಲಿ ಚರ್ಮ ನೋಡ್ರಿ, ಸಿಕ್ಕಾಪಟ್ಟೆ ಬೆಲೆ. ಹುಲಿ ಚರ್ಮಕ್ಕೂ ಬೆಲೆ, ಹುಲಿಗೆ ಬೆಲೆ ಟೋಟಲ್ ಆಗಿ. ಹುಲಿಯ ಬಾಲ ನಿಮಗೆ ತೋರಿಸ್ತೀನಿ, ಸಿಕ್ಕಾಪಟ್ಟೆ ಭಾರ ಇದೆ ಹುಲಿಯ ಬಾಲ ಅಂತೂ. ಅವತ್ತು ಪೈಥಾನ್ ತೋರಿಸಿದ್ನಲ್ಲ, ಆ ಥರ ಇದೆ ಹುಲಿಯ ಬಾಲನೇ ಹಿಂಗಿದೆ ಅಂತಂದರೆ ಹುಲಿಗಿನ್ನೆಷ್ಟು ಶಕ್ತಿ ಇರ್ಬೋದು. ಕಾಡಲ್ಲಿರೋ ಪ್ರಾಣಿನ ಬೇಟೆಯಾಡಿ ಎಂಥ ದೊಡ್ಡ ಪ್ರಾಣಿನಾದರೂ ಬೇಟೆಯಾಡಿ ತಿನ್ಬಿಡುತ್ತಲ್ಲ, ಇದಕ್ಕಿನ್ನೆಷ್ಟು ಶಕ್ತಿ ಇರ್ಬೋದು.